Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಂತೂ ತುಂಬಾ ಪೀಸ್ಫುಲ್ಲಾಗಿತ್ತು ಅಂತ ಹೇಳ್ಬೋದು. ಮಾರ್ನಿಂಗ್ ಕೆಲಸನೂ ಕೂಡ ಬೇಗ ಮುಗಿದ್ಬಿಟ್ಟಿತ್ತು. ಹಾಗೆಯೇ ಇವತ್ತು ಟೆರೇಸ್ ಮೇಲೆ ಹೋಗಿದ್ದೆ, ಹೂವು ಏನಾದರೂ ಬಿಟ್ಟಿದೆಯಾ ನೋಡ್ಕೊಂಬರೋಣ ಅಂತ. ಬಟ್ ನಮ್ಮ ಗಿಡದಲ್ಲಿ ಫಸ್ಟ್ ಟೈಮ್ ಶಂಖಪುಷ್ಪ ಹೂವು ಬಿಟ್ಟಿತ್ತು. ಅದರಲ್ಲೂ ಕೂಡ ನಂಗೆ ತುಂಬ ಇಷ್ಟ ಆಯಿತು ಈ ಒಂದು ಶಂಖಪುಷ್ಪ ಹೂವು ಬಿಟ್ಟಾಗ. ಅದರಿಂದ ಎಲ್ಲರೂ ನೀವು ನೋಡಿರ್ತೀರ, ಯೂಶ್ವಲ್ ಆಗಿ ಟೀ ಮಾಡ್ತಾರೆ. ಸೊ ನಾನು ಕೂಡ ಟ್ರೈ ಮಾಡೋಣ, ಹೇಗಿರುತ್ತೆ ಟೇಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ಹೂವು ಎಲ್ಲನೂ. ಇವಾಗ ಒಂದು ಗ್ಲಾಸ್ ನೀರಿಗೆ ನಾನೇನು ಶಂಖಪುಷ್ಪ ಹೂವು ತೊಗೊಂಡು ಬಂದಿದ್ದೆ ಅದನ್ನೆಲ್ಲನೂ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಅದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಸೊ ಕಲರ್ ಈ ರೀತಿಯಾಗಿ ಚೇಂಜ್ ಆಗಿದೆ. ನಂಗೆ ಕಲರ್ ಅಂತೂ ತುಂಬಾ ಇಷ್ಟ ಆಯಿತು. ಇವಾಗ ಸರಿ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಟೇಸ್ಟ್ ಮಾಡಿದೆ. ಟೇಸ್ಟ್ ವೈಸು ಕೂಡ ತುಂಬಾ ಚೆನ್ನಾಗಿತ್ತು, ಒಂಥರ ರಿಫ್ರೆಶಿಂಗ್ ಅಂತ ಅನ್ನಿಸ್ತು. ಹಾಗೆಯೇ ನನಗೊಂದು ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು, ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೆ. ಎಲ್ಲನೂ ಕೂಡ ಒಂಬತ್ತು ರೂಪಾಯಿ ಅಂತ ಇತ್ತು. ಸರಿ ನೋಡೋಣ ಏನೇನೆಲ್ಲ ಬೇಕು ಅದನ್ನೆಲ್ಲ ಬೈ ಮಾಡೋಣ ಅಂತ ಅಂದ್ಬಿಟ್ಟು ಬೈ ಮಾಡಿದೆ. ಎಲ್ಲನೂ ಕೂಡ ತುಂಬಾ ಫ್ರೆಶ್ ಆಗಿ ಬಂದಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಎಲ್ಲನೂ ಕೂಡ ಒಂಬತ್ತು ರೂಪಾಯಿ ಅಂದರೆ ಆರಾಮಾಗಿ ಕೊಡ್ಬೋದು ಅಂತ ಅನ್ನಿಸ್ತು. ಸೊ ನನಗೊಂದು ಸ್ವಲ್ಪ ಬೀನ್ಸು, ಕ್ಯಾಬೇಜು, ಆಮೇಲೆ ಲೆಮೆನ್ನು, ಲೇಡೀಸ್ ಫಿಂಗರ್ ಇದೆಲ್ಲ ಬೇಕಾಗಿತ್ತು. ಏನೇನೆಲ್ಲ ಬೇಕು ಅವನ್ನೆಲ್ಲ ಕೂಡ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಮತ್ತು ಇದೇನು ಅಂದರೆ ತರಕಾರಿಗಳು ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕು ದಿನಕ್ಕೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಏನೇನೆಲ್ಲ ಬೇಕೋ ಆಲ್ಮೋಸ್ಟ್ ಎಲ್ಲನೂ ಕೂಡ ಬೈ ಮಾಡಿದ್ದೆ. ತುಂಬ ಫ್ರೆಶ್ ಆಗಿ ನನಗೆ ರಿಸೀವ್ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ <laughs> ನೋಡ್ಬೋದು ತರಿಸಿದ್ದೀನಿ. ಒಂಬತ್ತು ರೂಪಾಯಿ ಅಂತ ಇತ್ತು, ಎಷ್ಟು ಬರುತ್ತೆ ನೋಡೋಣ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡಿದೆ. ಏನೋ ಒಂದು ನಾಲ್ಕು ಬೆಳ್ಳುಳ್ಳಿ ಬಂದಿತ್ತು. ಸೊ ವರ್ತ್ ಅಂತ ಅನ್ನಿಸ್ತು ನನಗೆ. ಹಾಗೆಯೇ ಶುಂಠಿ ಕೂಡ ಬೇಕಾಗಿತ್ತು. ಆಮೇಲೆ ಮಾವಿನ ಹಣ್ಣು ಕೂಡ ಒಂಬತ್ತು ರೂಪಾಯಿ ಅಂತ ಇತ್ತು, ಅದನ್ನು ಕೂಡ ಬೈ ಮಾಡಿದ್ದೆ. ಬಟ್ ತುಂಬ ಹುಳಿ ಇತ್ತು, ಅದೇ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಒಂದು ಲೀಟರ್ ಹಾಲು ಬೇಕಾಗಿತ್ತು, ಅದನ್ನು ಕೂಡ ಬೈ ಮಾಡಿದ್ದೀನಿ. ಸೊ ಈ ರೀತಿ ಪ್ಯಾಕೇಜಿಂಗಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನನಗೆ ಇನ್ನೊಂದೇನು ಅಂತಂದರೆ, ಇವಾಗ ಹೊರಗಡೆ ಹೋಗಿ ನಾವು ತೊಗೊಂಬರ್ತೀವಿ ಅಂತ ಅಂದ್ರೂ ಆಲ್ಮೋಸ್ಟ್ ಇಷ್ಟೇ ಆಗುತ್ತೆ. ಮನೆ ಬಾಗಿಲಿಗೆ ತಂದು ಕೊಡ್ತಾರಲ್ವ ಒಂದು ಐದಾರು ನಿಮಿಷದಲ್ಲಿ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡಿ ಈ ರೀತಿಯಾಗಿ ತರಿಸ್ಕೊಂಡ್ಬಿಡ್ತೀನಿ. ಸೊ ಇವಾಗ ನಾನು ತಿಂಡಿಗೆ ಬಂದು ಬಿಸಿಬೇಳೆ ಭಾತನ್ನ ಮಾಡ್ತಾಯಿದ್ದೀನಿ. ಎಲ್ಲ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಅಪ್ಪನೂ ಕೂಡ ಸ್ಕೂಲಿಗೆ ಕಳಿಸಿ, ಅಪ್ಪುಗೆ ಇವತ್ತು ತಿಂಡಿಗೆ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿ ಕೊಟ್ಟಿದ್ದೆ. ಬಟ್ ನನಗೆ ಯಾಕೋ ಚಪಾತಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಬಿಸಿಬೇಳೆ ಭಾತನ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನಕ್ಕೂ ಕೂಡ ಆಗತ್ತೆ ಅಂತ ಅಂದ್ಬಿಟ್ಟು ಒಂದೇ ಸಲ ಬಿಸಿಬೇಳೆ ಭಾತನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಒಂದು ಅರ್ಧ ಗ್ಲಾಸಷ್ಟು ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತರಕಾರಿಗಳನ್ನೆಲ್ಲ ಹಾಕ್ಬಿಟ್ಟು ಬೀನ್ಸು, ಕ್ಯಾರೆಟು, ಬಟಾಣಿ ಅದನ್ನೆಲ್ಲ ಕುಕ್ಕರ್ಗೆ ಹಾಕಿ ಒಂದೆರಡು ವಿಷಿಲ್ ತೊಗೊಳ್ತೀನಿ. ಅದಾದಮೇಲೆ ಒಂದು ಜಾರಿಗೆ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ, ಹುಣಸೆಹಣ್ಣು ಕೂಡ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಭಾತ್. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಈ ಒಂದು ರೆಸಿಪಿನ ನಾನು ಕಲ್ತ್ಕೊಂಡಿದ್ದು ಉಷಾಕ ಹತ್ರ. ಸೊ ಅವರು ಅವ್ರ ಫ್ರೆಂಡ್ ಹತ್ರ, ಅವ್ರ ಫ್ರೆಂಡ್ ಅಮ್ಮನ ಹತ್ರ ಕಲ್ತ್ಕೊಂಡ್ರಂತೆ. ಸೊ ತುಂಬ ಚೆನ್ನಾಗಿತ್ತು. ಶಿಶಿರ್ ಬರ್ತಡೇಗೆ ಒಂದ್ಸಲ ಈ ಒಂದು ರೆಸಿಪಿನ ಮಾಡಿದರು. ಆವಾಗಿಂದ ನಾನು ಕೂಡ ಈ ಥರ ಮಾಡ್ತೀನಿ. ಯಾವಾಗ ಬೇಕೋ ಆವಾಗ ಒಂದ್ಸಲ ಟ್ರೈ ಮಾಡ್ಬೋದಲ್ವ. ಹಾಗೆ ಸೊ ನನಗಂತೂ ರೆಗ್ಯುಲರಾಗಿ ಮಾಡೋ ಬಿಸಿಬೇಳೆಭಾತ್ ಏನಾದರೂ ಬೋರ್ ಆದರೆ ನಾನು ಇದೇ ಥರನೇ ಟ್ರೈ ಮಾಡೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ವೈಸೂ ಕೂಡ. ಸೊ ಇವಾಗ ಒಂದು ಪಾತ್ರೆನೊಳಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಅದಕ್ಕೆ ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಟೊಮ್ಯಾಟೊ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು. ಸೊ ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ. ಇವಾಗ ನಾನು ಅದೇನು ರುಬ್ಬಿಟ್ಕೊಂಡಿದ್ದೆ ತೆಂಗಿನಕಾಯಿ ಮತ್ತು ಹುಣಸೆಹಣ್ಣು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾವು ಏನು ಬಿಸಿಬೇಳೆಬಾತ್ ಪೌಡರ್ ಯೂಸ್ ಮಾಡ್ತೀವಿ, ಎಮ್ ಟಿ ಆರ್ದು ಅಥವಾ ಬೇರೆ ಯಾವುದಾದ್ರೂ ಬ್ರ್ಯಾಂಡ್ ಆಗಿರ್ಬೋದು, ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅದನ್ನು ಹಾಕ್ಕೊಂಡೆ ಬಿಸಿಬೇಳೆಬಾತ್ ಪೌಡರು. ಅದಾದಮೇಲೆ ಮನೆಯಲ್ಲಿ ನಾವೇನು ಸಾಂಬಾರು ಪುಡಿನ ಯೂಸ್ ಮಾಡ್ತೀವಿ ಅದನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೆ. ಯಾಕಂದರೆ ಒಂದು ಸ್ವಲ್ಪ ಬಿಸಿಬೇಳೆಬಾತ್ ಪೌಡರ್ ಶಾರ್ಟೇಜ್ ಇತ್ತು ಅಂತ ಅಂದ್ಬಿಟ್ಟು ಸಾಂಬಾರು ಪುಡಿನ ಹಾಕ್ಕೊಂಡೆ. ಟೇಸ್ಟ್ ವೈಸ್ ಆ ಥರನೂ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಈ ಥರ ನಾನು ಒಮ್ಮೊಮ್ಮೆ ಬಿಸಿಬೇಳೆಬಾತನ್ನ ಮಾಡೋದು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ನಾನು ಅದೇನು ಬಿಸಿಬೇಳೆಬಾತ್ ಪೌಡರ್ ಹಾಕ್ಕೋಬೇಕು, ಸಾಂಬಾರು ಪೌಡರೆಲ್ಲ ಹಾಕ್ಕೋಬೇಕು. ಎಲ್ಲನೂ ಹಾಕ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದೆರಡು ನಿಮಿಷ ಅದನ್ನು ಕುದಿಯೋದಕ್ಕೆ ಅಂತ ಬಿಡ್ತೀನಿ. ಅದಾದಮೇಲೆ ಈ ಕಡೆ ಕುಕ್ಕರಲ್ಲಿ ಪ್ರೆಷರ್ ಕೂಡ ಇಳ್ದಿರುತ್ತೆ. ಆಮೇಲೆ ಅನ್ನ ತಕ ತರಕಾರಿ ಎಲ್ಲ ಏನು ಬೇಯಿಸಿಟ್ಕೊಂಡಿರ್ತೀನಿ ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಅದನ್ನು ಆ್ಯಡ್ ಮಾಡಿ ನಮ್ಗೆ ಎಷ್ಟು ನೀರು ಬೇಕೋ ಅದಕ್ಕೆ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಅದನ್ನು ಕುಕ್ ಆಗೋದಕ್ಕೆ ಬಿಟ್ಟರೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಇತ್ತು, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಪರ್ಸ್ನಲಿ ನನಗೆ ಉಷಾಕ ಮಾಡಿದಾಗಿಂದ ಈ ಒಂದು ಬಿಸಿಬೇಳೆಬಾತ್ ತುಂಬಾ ಇಷ್ಟ. ಸೊ ನಾನು ಕೂಡ ಏನಾದರೂ ಮಾಡಬೇಕು ಅಂತ ಅಂದಾಗ ಬಿಸಿಬೇಳೆಬಾತನ್ನ ಈ ರೀತಿಯಾಗಿ ಟ್ರೈ ಮಾಡ್ತೀನಿ. ಇನ್ನು ಅಡುಗೆ ಮನೆಯಲ್ಲಿ ಶೆಲ್ಫ್ ಎಲ್ಲ ಫುಲ್ ಮೆಸ್ಸಿಯಾಗಿ ಹೋಗ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಪಾತ್ರೆಗಳು ಕೂಡ ಇತ್ತು, ಅದನ್ನೆಲ್ಲ ನೀಟಾಗಿ ತೊಳೆದು ಎತ್ತಿಟ್ಕೊಂಡೆ. ಇನ್ನು ಇವಾಗ ಲಾಸ್ಟಲ್ಲಿ ಒಂದು ಒಣ ಬಟ್ಟೆನಲ್ಲಿ ಶೆಲ್ಫೆಲ್ಲ ಒರೆಸ್ಕೊಂಡ್ರೆ ಅದು ಕೂಡ ಕ್ಲೀನ್ ಆಯಿತು. ಇನ್ನು ತಿಂಡಿ ಎಲ್ಲ ತಿಂದ ಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತೆ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಅಮ್ಮನ ಮನೆಗೆ ಹೋಗ್ಬಿಟ್ಟು ಬಂದೆ. ಅಮ್ಮನ ಮನೆಯಿಂದ ಬಂದ್ಬಿಟ್ಟು ನಾನು ಕೂಡ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಅಪ್ಪುನ ನನ್ನ ತಮ್ಮ ಹೋಗಿ ಕರ್ಕೊಂಡು ಬಂದ ಸ್ಕೂಲಿಂದ. ಇವಾಗ ಒಂದು ಪಾರ್ಸೆಲ್ ರಿಸೀವ್ ಆಗಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಯಾವ ರೀತಿ ಇದೆ ಏನು ಅಂತ, ಮತ್ತು ಏನು ಆರ್ಡರ್ ಮಾಡಿದೆ ಅಂತ. ಆಲ್ಮೋಸ್ಟ್ ನಿಮಗೆ ಪ್ಯಾಕೇಜಿಂಗ್ ನೋಡಿನೇ ಗೊತ್ತಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಏನದಿಂದ ಅಂದ್ಕೊಳ್ತಾ ಇದ್ದೆ ಬೈ ಮಾಡಬೇಕು ಅಂತ ಅಂದ್ಬಿಟ್ಟು, ಆಮೇಲೆ ಫೈನಲಾಗಿ ಲಾಸ್ಟ್ ಮಿನಿಟಲ್ಲಿ ನಾನು ನನಗೆ ಇದು ಕಲೆಕ್ಷನ್ ಬೇಕಾಗಿದೆ, ನಿಮ್ಮ ಹತ್ರ ಇದೆಯಾ ಸ್ಟಾಕ್ ಅಂತ ಕೇಳಿಬಿಟ್ಟು ಬೈ ಮಾಡಿದೆ. ಸೊ ಎಲ್ಲಿ ಅಂತ ಅಂದರೆ ನನ್ನ ಫ್ರೆಂಡ್ ಸುಪ್ರಿಯಾ ಹತ್ರ, ಅವ್ರದ್ದು ಇವಾಗ ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಅವ್ರ ಹತ್ರ ನಾನು ಸ್ಯಾರೀಸ್ನ ಬೈ ಮಾಡಿದ್ದೀನಿ, ಒಂದೆರಡು ಸ್ಯಾರೀಸು. ಒಂದು ಸ್ಯಾರಿ ಬಂದು ನನ್ನ ತಂಗಿಗೆ ಅಂತ, ಒಂದು ನನಗೆ ಅಂತ. ಸೊ ನೋಡೋಣ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ನಾನು ಈ ಒಂದು ಸ್ಯಾರಿನ ಬೈ ಮಾಡಿರೋದು ಬಂದು ಸುಪ್ರಿಯಾ ಹತ್ರ. ಸೊ ಸುಪ್ರಿಯಾ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರ್ತಾರೆ, ಆರಾಧನಾ ಬೈ ಸುಪ್ರಿಯಾ ಅಂತ ಈಗ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಅವ್ರದ್ದು, ಸ್ಯಾರಿ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಫಸ್ಟಿಂದಾನು ಅನ್ಕೊಳ್ತಾ ಇದ್ದೆ ಆ್ಯಕ್ಚುಲಾಗಿ ನಾನು ತೊಗೊಳ್ಳ ತೊಗೊಳ್ಳ ಅಂತ. ಲಾಸ್ಟ್ ಮೂಮೆಂಟಲ್ಲಿ ಏನು ಮಾಡಲಿ, ತೊಗೊಳ್ಳ ಬೇಡವಾ ಅಂತ ಅಂದ್ಬಿಟ್ಟು ಆಮೇಲೆ ಸ್ಟಾಕ್ ಇದೆಯಾ ಅಂತ ಕೇಳಿದೆ, ಅವರು ಇದೇ ಮಗನ ಇನ್ನು ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಬೈ ಮಾಡಿದೆ. ನನಗಂತೂ ತುಂಬಾ ಇಷ್ಟ ಆಗಿತ್ತು ಕಲರ್ಸ್. ಸೊ ಯಾವ ರೀತಿ ಇದೆ ಅಂತ ನಾನು ನಿಮ್ಮ ಜೊತೆನೂ ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಸೊ ಪ್ಯಾಕೇಜಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ನಂಗೆ ತುಂಬಾ ಇಷ್ಟ ಆಯಿತು. ಸೊ ಪ್ಯಾಕೇಜಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಸ್ಯಾರಿ ಬಂದು ಒಂದು ಗ್ರೀನಿಗೆ ಮೆರೂನ್ ಬಾರ್ಡರ್ ಇರೋವಂತಹ ಸ್ಯಾರಿನ ಬೈ ಮಾಡಿದ್ದೀನಿ. ಚೆನ್ನಾಗಿದೆ ಚೆನ್ನಾಗಿದೆ. ಫುಲ್ ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಸ್ಯಾರಿ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ಲೆಂತ್ ನೋಡ್ತಾ ಇದೆ, ಲೆಂತ್ ಕೂಡ ಅಷ್ಟೇ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆಯೇ ಇದು ಬ್ಲೌಸ್ ಬರುತ್ತೆ. ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಫಸ್ಟ್ ಬಂದು ಈ ಒಂದು ಸ್ಯಾರಿ ಗ್ರೀನಿಗೆ ಮೆರೂನ್ ಕಲರ್ ಇರೋವಂಥದ್ದು. ಅದಾದಮೇಲೆ ನೆಕ್ಸ್ಟು ಸೇಮ್ ಹೇಳ್ತಾರಲ್ಲ ಸೇಮ್ ಪ್ಯಾಟ್ರನಲ್ಲೇ ಬೇರೆ ಕಲರ್ನ ಬೈ ಮಾಡಿದ್ದೀನಿ. ಅದು ಇನ್ನೊಂದು ಬಂದು ಮೆರೂನಿಗೆ ಬ್ರೌನ್ ಕಲರ್ ಇರೋ ಅಂಥದ್ದು, ಅಂದರೆ ಆಲ್ಮೋಸ್ಟ್ ಬ್ರೌನ್ ಇದೆ ಮೆರೂನ್ ಕಲರಿಗೆ. ಇಲ್ಲಾಂದರೆ ಇಲ್ಲಿ ನನಗೆ ಮೆರೂನ್ ಕಲರ್ ಕಾಣಿಸ್ತಿದೆ, ಬಟ್ ವಿಡಿಯೋನಲ್ಲಿ ರೆಡ್ ಇದೆ. ಸೊ ಇದು ಬಂದುಬಿಟ್ಟು ಕಲರ್ ಕಾಂಬಿನೇಷನ್ ಬ್ರೌನ್ ಬರುತ್ತೆ ಬಾರ್ಡರು. ಸೊ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು, ನೋಡ್ಬೋದು. ಸೊ ನನ್ನ ತಂಗಿ ಯಾವ್ದು ಇಟ್ಕೊತಾಳೋ ಇಟ್ಕೊಳ್ಳಿ, ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಅವಳಿಗೆ ಕೊಟ್ಬಿಟ್ಟು ಅವಳು ಯಾವ್ದು ಬೇಡ ಅಂತಲ್ಲ ಅದನ್ನೇ ನಾನು ತೊಗೊಳ್ಳೋಣ ಅಂತ ಅಷ್ಟೇ. ಸೊ ಎರಡೂ ಕೂಡ ತುಂಬ ಚೆನ್ನಾಗಿದೆ, ಎರಡು ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಬ್ಲೌಸ್ ಬಂದುಬಿಟ್ಟು ಇದು ಬ್ಲೌಸ್ ಬರುತ್ತೆ, ಈ ಕಲರ್ ಬ್ಲೌಸ್ ಬರುತ್ತೆ. ಸೊ ಚೆನ್ನಾಗಿರುತ್ತೆ. ನನ್ನ ಹತ್ರನೂ ಕೂಡ ಈ ಕಲರ್ ಕಾಂಬಿನೇಷನ್ ಇರಲಿಲ್ಲ, ಸೊ ಹಾಗಾಗಿ ಸರಿ ಬೈ ಮಾಡೋಣ ಅಂತ ಅಂದ್ಬಿಟ್ಟು ಬೈ ಮಾಡಿದ್ದು. ಸೊ ಚೆನ್ನಾಗಿದೆ. ಹಾಗೆಯೇ ಲೆಂತ್ ಕೂಡ ಅಷ್ಟೇ, ಲೆಂತ್ ಕೂಡ ತುಂಬ ಉದ್ದ ಇದೆ, ಚೆನ್ನಾಗಿದೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಡ್ಯಾಮೇಜ್ ಅಂತೂ ಏನೂ ಇರಲ್ಲ, because ಯಾಕೆ ಅಂತ ಅಂದರೆ ನಾನು ಸುಪ್ರಿಯನ ಹತ್ರ ಆನ್ಲೈನಲ್ಲೇ ನೋಡಿದೆ, ಅಂದರೆ ವಿಡಿಯೋ ಕಾಲಲ್ಲೇ ನೋಡಿದ್ದೆ, ಅವ್ರು ಡ್ಯಾಮೇಜ್ ಅದೆಲ್ಲ ಏನೂ ಇಲ್ಲ ಅಂತೆಲ್ಲ ಹೇಳಿದರು. ಸೊ ಓಕೆ ಅಂತ ಅಂದ್ಬಿಟ್ಟು ಬೈ ಮಾಡಿದ್ದು. ಸೊ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಎಲ್ಲನೂ. ಇದಕ್ಕೆ ಬಂದುಬಿಟ್ಟು ಅವರು ನನಗೆ three thousand two hundred rupees ಅಂತ ಹೇಳಿದ್ರು. ಸೊ ನಿಜ ಎರಡು ಸೀರೆಗೆ ವರ್ತ್ ಬೈಯಿಂಗ್ ಅಂತಲೇ ಅನ್ನಿಸ್ತು. ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬೀಳುತ್ತೆ ಒಂದು ಸ್ಯಾರಿಗೆ. ಸೊ ಚೆನ್ನಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಈ ರೀತಿಯಾಗಿ ಕಾಣಿಸುತ್ತೆ. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆಯಾ? ಸೊ ಇದನ್ನು ಬೈ ಮಾಡಿರೋದು. ಚೆನ್ನಾಗಿದೆ ಮಮ್ಮಿ ಅಂತಲೇ ಇಲ್ಲಿ ಪಕ್ಕದಲ್ಲಿ ಕುತ್ಕೊಂಡು ಅಪ್ಪು. ಚೆನ್ನಾಗಿದೆ ಫ್ರೆಂಡ್ಸ್, ನನಗೂ ಇಷ್ಟ ಆಯಿತು.
ಸೊ ಇದ್ರೊಳಗೂ ಕೂಡ ತುಂಬಾ ಕಲರ್ಸ್ ಆಪ್ಷನ್ ಇತ್ತು. ಬಟ್ ನನಗೇನು ಅಂತ ಅಂದರೆ ನನ್ನ ತಂಗಿ ಕೇಳಿದೆ ಸುಮ್ಮನೆ, ನಿಂಗೆ ಯಾವ ಕಲರ್ ಬೇಕು ಅಂತ. ಸೊ ಅವಳು ಹೇಳಿದ್ಲು ನನ್ನ ಹತ್ರ ರೆಡ್ ಇಲ್ಲ, ರೆಡ್ ತಗೋ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಅವಳಿಗೆ ಅಂತ ತೊಗೊಂಡೆ. If in case ಅವಳಿಗೆ ಏನಾದರೂ ಗ್ರೀನ್ ಇಷ್ಟ ಆಯಿತು ಅಂತಂದರೆ ನಾನು ಗ್ರೀನ್ ಕೂಡ ಕೊಡ್ತೀನಿ ಅವಳಿಗೆ. ನೋಡೋಣ ಅವಳಿಗೆ ಯಾವ. ನನ್ನ ಮಗ ಬಂದಿದ್ದಾನೆ ಸ್ಕೂಲಿಂದ. ಮಧ್ಯಾಹ್ನನೇ ನಾನು ಬಿಸಿಬೇಳೆಭಾತ್ ಮಾಡಿದ್ದೀನಿ. ಬೆಳಗ್ಗೆ ಆ್ಯಕ್ಚುಲಾಗಿ ತಿಂಡಿಗೆ ಮಾಡೋಣ ಅಂತ ಅಂದ್ಕೊಂಡವಳು, ತಿಂಡಿಗೆ ಆಗಲಿಲ್ಲ ಮಾಡೋದಕ್ಕೆ. ಸೊ ನಾನು ಮಧ್ಯಾಹ್ನ ಮಾಡಿದೆ. ಏನಕ್ಕೆ ಅಂತಂದರೆ ಬೆಳಗ್ಗೆ ಅಪ್ಪುಗೆ ಚಪಾತಿ ಮಾಡಿಕೊಟ್ಟಿದ್ದೆ ಸ್ಕೂಲ್ಗೆ ಬಾಕ್ಸಿಗೆ ಅಂತ ಅಂದ್ಬಿಟ್ಟು. ಇವಾಗ ಮಧ್ಯಾಹ್ನ ನ ಸಾರಿ ಬೆಳಗ್ಗೆ ನನಗೆ ಬಿಸಿಬೇಳೆಭಾತ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಬಟ್ ಟೈಮ್ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ನಾನು ಬೆಳಗ್ಗೆ ಆಗಲ್ಲ ಅಂತ ಅಂದ್ಕೊಂಡು ಆಮೇಲೆ ಅಪ್ಪು ಸ್ಕೂಲಿಗೆ ಹೋದ್ಮೇಲೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಬಿಸಿಬೇಳೆಭಾತನ್ನ ಮಾಡಿದೆ. ಇವಾಗ ಬಿಸಿಬೇಳೆಭಾತನೇ ಇದೆ. ನನ್ನ ತಮ್ಮ ಹೋಗ್ಬಿಟ್ಟು ಮಿಕ್ಸ್ಚರ್ ತೊಗೊಂಡು ಬರ್ತಾನೆ, ಆಮೇಲೆ ಊಟ ಮಾಡಬೇಕು. ಬೆಳಗ್ಗೆ ತಿಂಡಿ ಅಂತೂ ಆಯಿತು. ಹಾಗೆಯೇ ಇವತ್ತು ಬೆಳಗ್ಗೆ ಬಂದು ಇಲ್ಲ ಮನೆ ಹತ್ರನೇ ಈ ಚೇರೆಲ್ಲ ಮಾರ್ಕೊಂಡು ಹೋಗ್ತಾಯಿದ್ರು. ನಾನು ಸ್ಕೂಲಿಗೆ ಕರ್ಕೊಂಡು ಹೋಗಿ ಬಿಡೋ ಟೈಮಲ್ಲಿ ಅಲ್ಲಿ ರೋಡಲ್ಲಿ ಮಾರ್ಕೊಂಡು ಹೋಗ್ತಾಯಿದ್ರು ಗಾಡಿನಲ್ಲಿ. ಸೊ ಹೋಗ್ಬಿಟ್ಟು ಕೇಳಿದೆ ಎಷ್ಟು ಅಂತ ಅಂದ್ಬಿಟ್ಟು. ಆಮೇಲೆ ಅವರು ಎರಡಕ್ಕೆ ಏಯ್ಟ್ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಸೊ ಚೇರ್ ತೋರಿಸ್ತೀನಿ ಹಾಗೆ ನಿಮಗೆ ಎಲ್ಲ ಮನೆ. ಸೊ ಈ ರೀತಿಯಾಗಿ ಇದೆ ಚೇರು. ನಾನು ಎರಡು ಬಂದು ಬ್ಲ್ಯಾಕ್ ಕಲರಲ್ಲಿ ತೊಗೊಂಡಿದ್ದೀನಿ, ಇನ್ನೆರಡು ಬಂದು ಗ್ರೀನ್ ಕಲರಲ್ಲಿ ತೊಗೊಂಡಿದ್ದೀನಿ. ಸೊ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಈ ನಾಲ್ಕು ಚೇರಿಗೆ ನಾನು ಕೊಟ್ಟಿರೋದು ಬಂದು ತೌಸಂಡ್ ಹಂಡ್ರೆಡ್, ಅವ್ರಿಗೆ ಎರಡಕ್ಕೆ ಏಯ್ಟ್ ಫಿಫ್ಟಿ ಅಂತ ಹೇಳಿದ್ರು. ಸೊ ಆಮೇಲೆ ಬಾರ್ಗೇನ್ ಮಾಡಿದ್ದಕ್ಕೆ, ಅಂದರೆ ನಾನು ಒಂದೇ ಸತಿ ಕೇಳಿದ್ದು, ಜಾಸ್ತಿನೂ ಏನು ಬಾರ್ಗೇನ್ ಮಾಡಲಿಲ್ಲ. ಬಟ್ ಕೇಳಿದ ತಕ್ಷಣ ಅವರು ಓಕೆ ಮೇಡಮ್ ಆಯಿತು ಅಂತ ಅಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ಕೊಡಿ ಮೇಡಮ್ ಲಾಸ್ಟು ಅಂದರು. ಆಯಿತು ಬಿಡು ಅಂತ ಅಂದ್ಬಿಟ್ಟು ಆಮೇಲೆ ತೌಸಂಡ್ ಟೂ ಹಂಡ್ರೆಡ್ಗೆ ನಾಲ್ಕು ಚೇರ್ನ ತೊಗೊಂಡೆ. ಆಮೇಲೆ ಅಲ್ಲಿ ಅಪ್ಪು ಸ್ಕೂಲ್ ಹತ್ರ ಹಾಕಿ ನಾನು ನೋಡಿದ್ದು ಅವ್ರನ್ನ. ಆಮೇಲೆ ನಮ್ಮ ಮನೆ ಇಲ್ಲಿ ಪಕ್ಕದ ರೋಡಲ್ಲೇ ಇರೋದು, ಸ್ವಲ್ಪ ಬರ್ತೀರಾ ಅಲ್ಲೇ ಬಂದು ಕೊಡ್ತೀರಾ, ನನಗೆ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಮನೆ ಹತ್ರನೇ ಬಂದು ಚೇರ್ನೆಲ್ಲ ಸೆಲೆಕ್ಷನ್ ಮಾಡಿ ಒಳಗಡೆ ಇಟ್ಟು ಆಮೇಲೆ ಪಾಪ ಹೋದ್ರು. ಅಂದರೆ ಮನೆ ಒಳಗಡೆ ಅಲ್ಲ, ಪಾರ್ಕಿಂಗಲ್ಲಿ ಇಟ್ಬಿಟ್ಟು ಹೋದರು. ಸೊ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. If in case ಏನಾದ್ರು ಕಲರ್ ಇಷ್ಟ ಆಗಲಿಲ್ಲ ಅಂತಂದರೆ ಎಕ್ಸ್ಚೇಂಜ್ ಮಾಡಿಸ್ತೀನಿ ಅಂತ ಹೇಳಿದೆ. ಆಯಿತು ಪರವಾಗಿಲ್ಲ ಹಾಗೆ ಮಾಡಿ ಅಂತ ಹೇಳಿದ್ರು. ಅಂದರೆ ಇದೇ ಕಡೆ ಏನೋ ಬಂದಾಗ ನಾನು ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ನಾನು ನಾಲ್ಕು ಚೇರ್ನ ತೊಗೊಂಡೆ. ಬೇಕಾಗುತ್ತೆ ಫ್ರೆಂಡ್ಸ್ ಒಂದೊಂದ್ಸಲಿ ಏನು ಗೊತ್ತಾ, ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಒಂದೊಂದ್ಸಲಿ ಸುಸ್ತಾದಾಗ ನಾನು ಬಂದು ಬಂದು ಹಾಲಲ್ಲಿ ಕೂತ್ಕೊತಾ ಇದ್ದೆ. ಇವಾಗ ಚೇರ್ ಇರೋದಕ್ಕೆ ಒಂದು ಚೇರಲ್ಲಿ ಅಡುಗೆ ಮನೆಯಲ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಲ್ಲ, ಆವಾಗ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಕ್ವಾಲಿಟಿ ಅಂತೂ ನಿಜ ಸಖತ್ತಾಗಿದೆ. ಒಂದೆರಡು ಬಾಲ್ಕನಿನಲ್ಲಿ ಇಡೋಣ, ಒಂದು ಚೇರ್ ಇಲ್ಲಿ ಇಟ್ಕೊಂಡು ಇನ್ನೊಂದು ಚೇರ್ ಟೆರೆಸ್ ಮೇಲೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ನಾನು ನಾಲ್ಕು ಚೇರ್ನ ತೊಗೊಂಡಿದ್ದು. ಸೊ ತೌಸಂಡ್ ಟೂ ಹಂಡ್ರೆಡ್ ನಿಜ ವರ್ತ್ ಅಂತಲೇ ಅನ್ನಿಸ್ತು ನನಗೆ. ತೊಗೊಬೋದು ಆರಾಮಾಗಿ. ನೀನು ಸರ್ಕಸ್ ಎಲ್ಲ ಮಾಡ್ಬೇಡ, ಮಾಮ ಎತ್ಕೊಂಡೋಗಿರ್ತಾನೆ, ನೀನು ಬಾ.
ಸೊ ಮೊನ್ನೆ ನಾನು ನಮ್ಮ ತಾತನ ಮನೆ ಹತ್ರ ಹೋಗಿದ್ದೆ ಅಲ್ವಾ, ಜಾತ್ರೆ ನಡೀತಾ ಇತ್ತು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಹೋಗಿ ಬುದ್ಧನ ಕೂಡ ತೊಗೊಂಡು ಬಂದಿದ್ದೆ. ಅದನ್ನು ನಾನು ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ. ಬಟ್ ತೊಗೊಂಡು ಬಂದಮೇಲೆ ಈ ರೀತಿಯಾಗಿ ಅರೇಂಜ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಸ್ಟೆಪ್ಸ್ ಕೆಳಗಡೆ ಕೂಡ. ಅದು ತುಂಬ ಜನ ಕೇಳ್ತಿದ್ರಿ ಏನು ಪ್ಲ್ಯಾನ್ ಇದೆ ಏನು ಪ್ಲ್ಯಾನ್ ಇದೆ ಅಂತ. ನಮ್ಮ ಪ್ಲ್ಯಾನ್ ಇದ್ದಿದ್ದೇ ಬೇರೆ, ಬಟ್ ಫೈನಲಿ ನನಗೆ ಇದೇ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಸರಿ ಅಂದ್ಬಿಟ್ಟು ಹಿಂಗೆ ಡೆಕೋರೇಟ್ ಮಾಡಿದ್ದೀನಿ. ಆ ಕಡೆ ಈ ಕಡೆ ಝೀಝಿ ಪ್ಲ್ಯಾಂಟ್ ಇಟ್ಬಿಟ್ಟು ಸೆಂಟರಲ್ಲಿ ಬುದ್ಧ ಇಟ್ಟು ಆಮೇಲೆ ಪ್ಯಾರೆಟ್ನ ಈ ರೀತಿಯಾಗಿ ಅರೇಂಜ್ ಮಾಡಿದ್ದೀನಿ. ಸೊ ನಿಜ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಹಾಲಿಂದ ಬಂದಿದ ತಕ್ಷಣ ನಮ್ಮದು ಮೇಯ್ನ್ ಅಟ್ರಾಕ್ಷನ್ ಇರೋದೇ ಈ ಒಂದು ವಾಲ್ ಮತ್ತು ಇದು ಏನಿದೆ ಕೆಳಗಡೆ ಬುದ್ಧ ಇಟ್ಟಿದ್ದೀನಲ್ಲ ಆ ಒಂದು ಪ್ಲೇಸ್. ಸೊ ಫೈನಲಿ ಈಗ ಚೆನ್ನಾಗಿ ಕಾಣಿಸ್ತಿದೆ ಅಂತ ತುಂಬ ಖುಷಿ ಇದೆ. ಸೊ ಹೇಗೆ ಕಾಣಿಸ್ತಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಸೊ ಒಂದು ಸ್ವಲ್ಪ ಜನ ವೀವರ್ಸ್ ಕೇಳ್ತಾ ಇದ್ರಿ ಎಷ್ಟು ಕೊಟ್ರಿ ಬುದ್ಧಗೆ ಮೊದಲೇ ಆ ಪ್ಯಾರೆಟ್ ಸ್ಟ್ಯಾಚುಗೆ ಅಂತ ಅಂದ್ಬಿಟ್ಟು. ಸೊ ನಾನು ಬುದ್ಧ ಮತ್ತು ಪ್ಯಾರೆಟ್ ಸ್ಟ್ಯಾಚುಗೆ ಬಂದು ಸಿಕ್ಸ್ ಫಿಫ್ಟಿ ರುಪೀಸ್ನ ಕೊಟ್ಟೆ. ಇದ್ರ ಜೊತೆಗೆ ನಾನೊಂದು ಗಣೇಶನ ಕೂಡ ತೊಗೊಂಡಿದ್ದೀನಿ, ಅದಕ್ಕೆ ಹಂಡ್ರೆಡ್ ರುಪೀಸ್ನ ಕೊಟ್ಟೆ.
ಸೊ ಅದೇನು ಗಿಡಗಳನ್ನ ಇಟ್ಟಿದ್ದೀನಿ ಅದಕ್ಕೆ ಅಂತ ನಾನು ಪಾಟ್ನ ಕೂಡ ಬೈ ಮಾಡಬೇಕು. ಮೀಶೋನಲ್ಲಿ ನೋಡ್ತಾ ಇದ್ದೆ, ಬಟ್ ಯಾವುದು ನನಗೆ ಆ ಒಂದು ಜಾಗಕ್ಕೆ ಸೆಟ್ ಆಗೋ ಥರ ಸಿಗ್ತಿಲ್ಲ. ಒಂದು ಪಾಟ್ ಏನು ನನಗೆ ಇಷ್ಟ ಆಗಿತ್ತು ಅದನ್ನು ತರಿಸ್ಕೊಂಡು ನಾನು ಟಿ ವಿ ಹತ್ರ ಇಟ್ಟಿದ್ದೀನಿ. ಸೊ ಅಲ್ಲಿಗೆ ಯಾವುದಾದ್ರೂ ಚೆನ್ನಾಗಿ ಕಾಣೋವಂಥದ್ದು ನೋಡ್ಕೊಂಡು ಬೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಸಿಗುತ್ತೆ ಅಂತ. ಬಟ್ ಮೇಯ್ನಾಗಿ ಏನಂದರೆ ಝೀಝಿ ಪ್ಲ್ಯಾಂಟ್ ನಾನು ಯಾಕೆ ತಂದಿದ್ದು ಅಂದರೆ ಮಿನಿಮಲ್ ಲೈಟಲ್ಲಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅದು. ಸೊ ಹಾಗಾಗಿ ಝೀಝಿ ಪ್ಲ್ಯಾಂಟೇ ಬೇಕು ಅಂದ್ಬಿಟ್ಟು ಆ ಪ್ಲ್ಯಾಂಟ್ನ ತೊಗೊಂಬಂದೆ. ಅಲ್ಲಿ ಒಂದು ಸ್ನೇಕ್ ಪ್ಲ್ಯಾಂಟ್ ಏನು ಇಟ್ಟಿದ್ದೆ ಅದನ್ನ ಈ ಸೈಡ್ ಇಟ್ಟಿದ್ದೀನಿ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನನ್ನ ಮಗಂದು ಚೇರ್ದೇ ಹಾವಳಿ ಆಗೋಗ್ಬಿಟ್ಟಿದೆ ಈಗ, ತೋರಿಸ್ತೀನಿ. ಹ್ಞೂ ತೆಗಿ ಚೇರ್ ಚಿಟ್ಟು ತೊಗೊಂಡೋಗಿ ಇಟ್ಬಿಟ್ಟು ಚಿಟ್ಟು ಬನ್ನಿ.
ಇಲ್ಲಿ ಹಿಡ್ಕೊ ಒಂದು ಇಲ್ಲಿ ಎರಡು ಹಿಡ್ಕೊ, ಮೇಲ್ಗಡೆ ಎರಡು ಇಕ್ತೀನಿ.
ಹ್ಞೂ ಬಾಲ್ಕನಿನಲ್ಲಿ ಇದೆ ಗ್ರೀನೇ
ಬೇಡ, ಅದಿಡೋಣ.
ಯಾವುದು ಬ್ಲ್ಯಾಕ್ ಇಡೋದಾ? ಗ್ರೀನ್ ಅಂತ ಇಲ್ಲಿ ಗ್ರೀನ್ ಮ್ಯಾಚೇ ಆಗಲ್ಲ, ಅಲ್ಲಾದ್ರೆ ಬ್ಲ್ಯಾಕ್ ಮ್ಯಾಚ್ ಆಗುತ್ತೆ. ಎತ್ಕೊಂಡು ಹೋಗು, ಇದನ್ನ ಎತ್ಕೊಂಡು ಹೋಗ್ಬಿಡು ಬ್ಲ್ಯಾಕು, ಇಲ್ಲ ಎತ್ಕೊಂಡು ಹೋಗು, ಗೋಡೆ ಎಲ್ಲ ಟಚ್ ಮಾಡ್ಬಿಡಪ್ಪು. ಸೊ ಇಲ್ಲಿ ನಾನೇನು ಸ್ನೇಕ್ ಪ್ಲಾಂಟ್ ಇಟ್ಟಿದ್ದಲ್ಲ ಅಂದರೆ ಸ್ಟೆಪ್ಸ್ ಪಕ್ಕದಲ್ಲಿ, ಸೊ ಅದೇ ಸ್ನೇಕ್ ಪ್ಲಾಂಟ್ನ ನಾನು ಅಲ್ಲಿಗೆ ಶಿಫ್ಟ್ ಮಾಡಿದ್ದೀನಿ. ಸೊ ಆ ಒಂದು ಜಾಗಕ್ಕೆ ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು, ಹೇಗೆ ಕಾಣಿಸ್ತಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಹತ್ರದಿಂದ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಅಂತಂದರೆ ವಿಡಿಯೋಗಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಒಂದೊಂದೇ ಜಾಗನ ನೀಟಾಗಿ ಡೆಕೋರೇಟ್ ಮಾಡ್ತಾ ಹೋಗೋಣ ಅಂತ ಅಂದ್ಬಿಟ್ಟು, ಎಲ್ಲ ಒಂದೇ ಸಲ ಮಾಡಬೇಕು ಅಂತಂದ್ರೂ ಆಗಲ್ಲ, ಟೈಮ್ ತೊಗೊಂಡು ನೀಟಾಗಿ ಮಾಡೋಣ ಅಂತ ನಾನು ಆ ಜಾಗಕ್ಕೂ ಕೂಡ ಅಷ್ಟೇ, ಅಂದರೆ ಸ್ಟೆಪ್ಸ್ ಕೆಳಗಡೆ ಏನು ಸ್ಪೇಸ್ ಇತ್ತು, ಸೊ ಅಲ್ಲೂ ಕೂಡ ಅಷ್ಟೇ ನಾನು ಅದು ಪ್ಲ್ಯಾನೇ ಇರಲಿಲ್ಲ ನನಗೆ ಈ ರೀತಿಯಾಗಿ ಡೆಕೋರೇಟ್ ಮಾಡಬೇಕು ಅಂತ. ಸೊ ಫೈನಲಿ ಈ ರೀತಿ ಬುದ್ಧ ಸಿಕ್ತು. ಆಮೇಲೆ ಅದಕ್ಕೆ ಹೋಲೋ ಅಂತಹ ಪ್ಯಾರೆಟ್ ಏನು ಸೈಡಲ್ಲಿ ಒಂದು ಇದಿಟ್ಟಿದ್ದೀನಲ್ವ, ಅಂದರೆ ಏನೊಂದು ಸ್ಟ್ಯಾಚು ಥರ, ಸೊ ಅದು ಕೂಡ ಸಿಕ್ತು. ಸೊ ಹಾಗಾಗಿ ಅಲ್ಲಿಗೆ ಆ ಜಾಗಕ್ಕೆ ಪರ್ಫೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನು ಬೈ ಮಾಡಿದೆ. ಚೆನ್ನಾಗಿ ಕಾಣಿಸ್ತಿದೆ ತಗೊಂಡು ಬಂದು ಇಟ್ಮೇಲೆ.
ಟಿ ವಿ ಯೂನಿಟ್ ಹತ್ರ ಕೂಡ ಒಂದು ಗಣೇಶನ ತೊಗೊಂಡು ಬಂದಿದ್ದೀನಿ. ಸೊ ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಾಗಿ ಬುದ್ಧಾಗೆ, ಪ್ಯಾರೆಟ್ಟಿಗೆ, ಆಮೇಲೆ ಇದಕ್ಕೆ ಎಲ್ಲ ಎಲ್ಲದಕ್ಕೂ ಸೇರಿ ನನಗೆ ಸೆವೆನ್ ಫಿಫ್ಟಿ ರುಪೀಸ್ ಆಯಿತು. ನಿಜ ಅದು ವರ್ತ್ ಅಂತಲೇ ಅನ್ನಿಸ್ತು ನನಗೆ. ಸೊ ಗಣೇಶ ಯಾವ ರೀತಿ ಇದೆ ಅಂತ ಕೂಡ ಶೇರ್ ಮಾಡ್ಕೊಳ್ತೀನಿ ಹಾಗೆ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಒಂಥರ ಏನೋ ಡಿಫ್ರೆಂಟಾಗಿ ಕಾಣಿಸ್ತಿದೆ ಇವಾಗ ಮನೆ ಅಂತ. ನೋಡೋಣ, ಒಂದೊಂದೇ ಒಂದೊಂದೇ ಹೀಗೆ ಚೇಂಜಸ್ ಮಾಡ್ತಾ ಮಾಡ್ತಾ ಹೋಗೋಣ ಅಂತ. ಮೇಯ್ನಾಗಿ ಏನು ಅಂದರೆ ಆ ಸ್ಟೆಪ್ಸ್ ಹತ್ರ ಇದ್ದಿದ್ದ ಕಲರ್ ಪೇಂಟ್ ಏನಿತ್ತು ಅದನ್ನು ಚೇಂಜ್ ಮಾಡಿದ್ವಿ. ಅದಾದಮೇಲೆ ಇದೇನಿತ್ತು ಈ ಒಂದು ವಾಲ್ ಕಲರ್ನ ಚೇಂಜ್ ಮಾಡಿದ್ವಿ. ಅದೇ ನಮ್ಮ ಮನೆಗೆ ಮೇಯ್ನಾಗಿ ತುಂಬ ಜಾಸ್ತಿ ಹೈಲೈಟಾಗಿ ಕಾಣಿಸ್ತಾ ಇರೋವಂಥದ್ದು. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡೋಣ, ಇನ್ಮೇಲೆ ಒಂದಷ್ಟು ಐಟಮ್ಸ್ ಎಲ್ಲ ಆರ್ಡರ್ ಮಾಡಿ ಬೈ ಮಾಡ್ತೀನಿ. ಇನ್ನೂ ಒಂದು ಕ್ಲಾಕ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಕ್ಲಾಕ್ ಫಸ್ಟ್ ಇತ್ತು ಅದು, ಅದನ್ನೇ ಯೂಸ್ ಮಾಡೋದಕ್ಕೆ ನನಗೆ ಯಾಕೋ ಇಷ್ಟ ಆಗ್ತಿಲ್ಲ. ಸೊ ಹಾಗಾಗಿ ಹೊಸದು ಒಂದು ತೊಗೊಳ್ಳೋಣ ಅಂತ ನೋಡೋಣ, ಬೈ ಮಾಡಿದ್ಮೇಲೆ ಶೇರ್ ಮಾಡ್ಕೊಳ್ತೀನಿ.
ಮತ್ತು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗುರು ಪೂರ್ಣಿಮಾ ಇತ್ತು, ಮನೆಯಲ್ಲಿ ಕೆಲಸಗಳು ಕೂಡ ಮುಗ್ದಿತ್ತು. ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಂಡು ಇವಾಗ ಸ್ನಾನ ಮಾಡಿ ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ ಪೂಜೆ ಮಾಡೋದಕ್ಕೆ ಅಂತ. ಬೆಳಗ್ಗೆ ಅಪ್ಪನ ಸ್ಕೂಲಿಗೆ ಬಿಡೋದಕ್ಕೆ ಹೋದಾಗ್ಲೇ ಏನು ಪೂಜೆಗೆ ಹೂವು ಎಲ್ಲ ಬೇಕು ಎಲ್ಲನೂ ಕೂಡ ತೊಗೊಂಡು ಬಂದೆ. ಇವತ್ತೊಂದು ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇತ್ತು. ನಾನು ನಿಜ ಅಷ್ಟು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದೆಲ್ಲ ಪ್ರೈಸ್ ಇರುತ್ತೆ ಅಂತ. ಹೋದೆ, ನನಗೆ ಏನೇನೆಲ್ಲ ಹೂವು ಇಷ್ಟ ಆಯಿತು ಎಲ್ಲನೂ ಕೂಡ ತೊಗೊಂಡೆ. ಬಟ್ ಫೈನಲಿ ಅವ್ರು ಹೇಳಿದ ರೇಟ್ನ ಕೇಳಿಬಿಟ್ಟು ಸ್ವಲ್ಪ ಶಾಕ್ ಆಯಿತು. ಸರಿ ಬಿಡು ಅಂತ ಅಂದ್ಬಿಟ್ಟು ಪೇ ಮಾಡಿಬಿಟ್ಟು ಕೊನೆಗೆ ಹೂವು ಎಲ್ಲ ತೊಗೊಂಡು ಬಂದಿದ್ದಾಯಿತು. ಇವಾಗ ಹೋಗಿ ನಾನು ಕೂಡ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಅಲಂಕಾರ ಮಾಡಬೇಕು. ಸೊ ಇವತ್ತೊಂಥರ ಏನೋ ಸ್ಪೆಷಲ್ ಅಂತ ಅನ್ನಿಸ್ತಿತ್ತು. ಗುರು ಪೂರ್ಣಿಮಾ, ಅದರಲ್ಲೂ ಕೂಡ ಗುರುವಾರನೇ ಬಂದಿದ್ದರಿಂದ ಏನೋ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತಾ ಇತ್ತು. ಇನ್ನು ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ರೆ ಇವತ್ತಂತೂ ಫುಲ್ ರಶ್ ಇರುತ್ತೆ, ಆಗೋದಿಲ್ಲ. ಆಮೇಲೆ ಹಂಗೂ ಯೋಚನೆ ಮಾಡ್ತಾಯಿದ್ದೆ, ಅಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಬರಲಾ ದೇವಸ್ಥಾನಕ್ಕೆ ಅಂತ. ಅವ್ನಿಗಿವತ್ತು ಹಾಫ್ ಡೇ ಇದೆ, ಬೇಗನೆ ಬರ್ತಾನೆ ಸ್ಕೂಲಿಂದ ಅವನು, ಒಂದು ಹನ್ನೆರಡುವರೆಗೆಲ್ಲ ಮನೇಲಿರ್ತಾನೆ. ನಾನು ಕೂಡ ಅಷ್ಟೊತ್ತಿಗೆ ಮನೆಯಲ್ಲಿ ಎಲ್ಲ ಪೂಜೆ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಹೋಗಿ ಅಪ್ಪನ ಕರ್ಕೊಂಡು ಬರಬೇಕು. ಸೊ ಇವಾಗ ರೆಡಿಯಾಗಿದ್ದಾಯಿತು, ಇವಾಗ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಕೂಡ ಕಾಲ್ ಮಾಡಿದರು, ಅವ್ರ ಹತ್ರ ಮಾತಾಡಿಕೊಂಡು ಹಾಗೆ ನಾನು ಕೂಡ ನನ್ನ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ಇವತ್ತೊಂದು ಸ್ವಲ್ಪ ಲೇಟೇ ಆಯಿತು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ. ಇನ್ನು ತಿಂಡಿ ಕೂಡ ತಿಂದಿರಲಿಲ್ಲ ನಾನು. ಸೊ ಹಾಗಾಗಿ ಪೂಜೆ ಮಾಡೋ ಟೈಮಿಗೆ ಅದೇ ಟೈಮ್ ನೋಡ್ತಾ ಇದ್ದೆ, ಇಷ್ಟೊಂದು ಲೇಟಾಗಿ ಹೋಗ್ಬಿಟ್ಟಿದೆಯಲ್ಲ ಅಂತ. ಬಟ್ ಬೆಳಗ್ಗೆ ನಾನು ಏನಂದರೆ ಒಂದು ಗ್ಲಾಸ್ ಹಾಲು ಕುಡ್ದಿದ್ದೆ ಅಲ್ವ, ಸೊ ಓಕೆ ಪರವಾಗಿಲ್ಲ ಅನ್ನೋ ಥರ ಇರುತ್ತೆ. ಮತ್ತು ಒಂದು ಆ್ಯಪಲ್ನ ಕೂಡ ತಿಂದಿದ್ದೆ. ಏನು ಉಪವಾಸ ಇದ್ದು ಪೂಜೆ ಮಾಡಬೇಕು ಅಂತ ಅಲ್ಲ, ಬಟ್ ಏನೋ ಒಂದು ನಂಬಿಕೆ ಅಷ್ಟೇನೆ. ಬೇಗ ಪೂಜೆ ಮುಗಿಸ್ಬಿಡೋಣ, ಅದಾದಮೇಲೆ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು. ಸೊ ಇನ್ನು ದೇವ್ರ ಮನೆ ಎಲ್ಲ ಏನು ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಹಿಂದಿನ ದಿನ ಎಲ್ಲ ಏನು ಹೂವು ಮುಡಿಸಿದ್ದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ದೇವ್ರ ಮನೆ ಎಲ್ಲ ಒರೆಸ್ಕೊಂಡು ಈಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಗಣಗ್ಲು ಹೂವು ಯಾವತ್ತೂ ಕೂಡ ನಾನು ತೊಗೊಂಡೇ ಬಂದಿರಲಿಲ್ಲ. ಬಟ್ ನಿಜ ಇವತ್ತು ನೋಡಿ ತುಂಬ ಇಷ್ಟ ಆಯಿತು. ಮತ್ತು ತುಂಬ ಚೆನ್ನಾಗಿ ಕೂಡ ಗಣಗ್ಲು ಹೂವನ ಕಟ್ಟಿದ್ರು, ಹಾಗಾಗಿ ಅದನ್ನು ತೊಗೊಂಡು ಬಂದೆ. ದೇವರಿಗೆ ಮುಡ್ಸಿದ ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಒಂದು ಹಾರನ ಕೂಡ ತೊಗೊಂಡು ಬಂದಿದ್ದೆ. ಇದಕ್ಕೆ ಬಂದ್ಬಿಟ್ಟು ಅವರು ನೂರಿಪ್ಪತ್ತು ರೂಪಾಯಿ ಅಂತ ಹೇಳಿದ್ರು. ಯೂಶ್ವಲಾಗಿ ಬೇರೆ ಟೈಮಲ್ಲೆಲ್ಲ ಅರವತ್ತು ರೂಪಾಯಿ ಇರುತ್ತೆ, ಬಟ್ ಇವತ್ತಿನ ದಿನ ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇತ್ತು ಅಂತ ಅನ್ನಿಸ್ತು ನನಗೆ. ಬಟ್ ಅದೇ ಹಬ್ಬದ ಟೈಮಲ್ಲೆಲ್ಲ ಪ್ರೈಸ್ ಇರುತ್ತೆ. ನಮ್ಮ ಮನೆ ಕಡೆ ಅಂದರೆ ಇನ್ನೊಂದು ದಾಸರಳ್ಳಿ ಕಡೆ ಹೋದರೆ ಅಲ್ಲೊಂದು ಸ್ವಲ್ಪ ಪ್ರೈಸೆಲ್ಲ ಕಡಿಮೆನೇ ಸಿಗುತ್ತೆ. ಬಟ್ ಇವತ್ತೇನೂ ಮಾಡೋಕ್ಕಾಗಲ್ಲ, ನನಗೂ ಕೂಡ ಅದು ಫ್ಲ್ಯಾಶ್ ಆಗಲಿಲ್ಲ, ಹಿಂದಿನ ದಿನ ಹೋಗಿ ತೊಗೊಂಬರ್ಬೇಕು ಅಂತ ಅಂದ್ಬಿಟ್ಟು ಆವತ್ತಿನ ದಿನವೇ ಹೋಗಿ ತೊಗೊಂಡು ಬರೋಣ ಬಿಡು ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಟ್ಟೆ. ಬಟ್ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ಇನ್ನು ಬಿಡಿ ಹೂವು ಎಲ್ಲ ಕೇಳಿದ್ದಕ್ಕೆ ಅವರು ತುಂಬ ಪ್ರೈಸ್ ಜಾಸ್ತಿ ಹೇಳ್ತಿದ್ರು. ಹಾಗಾಗಿ ನಾನು ಜೆಪ್ಟೋನಲ್ಲಿ ಒಂದಷ್ಟು ರೋಸ್ ಆಮೇಲೆ ಸಾವಂತಿಗೆ ಹೂವನ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿ ಫ್ರೆಶ್ ಆಗಿಯೇ ಬಂದಿತ್ತು. ಇನ್ನು ದೇವ್ರ ಮನೆ ಎಲ್ಲ ಅಲಂಕಾರ ಮಾಡಿಕೊಂಡು ಇವಾಗ ನಾವು ಹೊಸಲಿಗೆ ಆಗಿರ್ಬೋದು, ತುಳಸಿಗೆ ಎಲ್ಲನೂ ಕೂಡ ಹೂವನ ಇಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣವೇ ಮನೆ ಬಾಗಿಲೆಲ್ಲ ಒರೆಸ್ಕೊಂಡು ರಂಗೋಲಿನೂ ಕೂಡ ಬಿಟ್ಟಿದ್ದೀನಿ. ಇವತ್ತು ನಾನು ಏನು ನಮ್ಮ ತಾತನ ಮನೆ ಹತ್ರ ಜಾತ್ರೆಗೆ ಹೋಗಿದ್ನಲ್ಲ, ಅಲ್ಲಿ ಒಂದಷ್ಟು ರಂಗೋಲಿ ಪ್ಲೇಟ್ಸ್ನ ತೊಗೊಂಬಂದಿದ್ದೆ. ಆ ಒಂದು ಲ ರಂಗೋಲಿ ಪ್ಲೇಟ್ನ ಯೂಸ್ ಮಾಡಿಕೊಂಡು ರಂಗೋಲಿನೂ ಕೂಡ ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ ಬಾಗಿಲು. ಇನ್ನು ದೇವ್ರ ಮನೆ ಅಲಂಕಾರ ಎಲ್ಲನೂ ಕೂಡ ಆಯಿತು. ಇವಾಗ ಪೂಜೆ ಮಾಡ್ತಾ ಇದ್ದೀನಿ.
ಸೊ ಪೂಜೆ ಎಲ್ಲ ಮಾಡಿದ್ದಾಯಿತು. ಈ ರೀತಿಯಾಗಿ ಸಿಂಪಲಾಗಿ ದೇವರಿಗೆ ಅಲಂಕಾರ ಮಾಡಿಕೊಂಡು ಪೂಜೆನ ಕೂಡ ಕಂಪ್ಲೀಟ್ ಮಾಡಿದೆ. ನಮ್ಮ ಮನೆಯಲ್ಲಿ ಗುರು ಪೂರ್ಣಿಮಾ ದಿನ ಈ ರೀತಿಯಾಗಿ ದೇವರ ಅಲಂಕಾರನ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪೂಜೆ ಎಲ್ಲ ಆದಮೇಲೆ ಒಂದು ಐದು ನಿಮಿಷ ಕೂತ್ಕೊಂಡಿದ್ದು, ಅದಾದಮೇಲೆ ನಾನು ಕೂಡ ಅಡುಗೆ ಮನೆಗೆ ಬಂದೆ. ಅಪ್ಪುಗೆ ಬೆಳಗ್ಗೆ ದೋಸೆ ಮಾಡಿ ಕೊಟ್ಟಿದ್ದೆ. ನಾನು ಮಿಕ್ಕಿರೋ ದೋಸೆ ಹಿಟ್ಟೇನಿತ್ತು ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ. ಇವಾಗ ನಾನು ಈರುಳ್ಳಿ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಚಾಪರ್ಗೆ ಹಾಕ್ಬಿಟ್ಟು ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ದೋಸೆನ ಮಾಡ್ಕೊಳ್ತೀನಿ. ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಚಟ್ನಿ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಕೂಡ ನನಗಿರಲಿಲ್ಲ. ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ನಾನು ಪೂಜೆ ಎಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಹನ್ನೊಂದುವರೆನೇ ಆಗೋಗ್ಬಿಟ್ಟಿತ್ತು. ಇಷ್ಟು ಲೇಟಾಗಿ ನಾನು ಯಾವತ್ತೂ ಕೂಡ ತಿಂಡಿ ತಿಂದಿರಲಿಲ್ಲ. ಅದರಲ್ಲೂ ಕೂಡ ಈಗ Pregnancy ಕನ್ಫರ್ಮ್ ಆದಮೇಲಂತೂ ಇಷ್ಟು ಲೇಟಾಗಿ ಯಾವತ್ತೂ ಕೂಡ ತಿಂಡಿ ತಿಂದಿರಲಿಲ್ಲ. ತುಂಬ ಹೊಟ್ಟೆ ಹಸಿತಾಯಿತು. ಬಟ್ ಏನಂತ ಅಂದರೆ ಪೂಜೆ ಮಾಡಿ ಮುಗಿಸೋವರ್ಗು ಕೂಡ ನನಗೆ ಒಂಚೂರೂ ಕೂಡ ಹೊಟ್ಟೆ ಹಶ್ವು ಅನ್ನೋದೇ ಆಗ್ತಿರಲಿಲ್ಲ. ಬಟ್ ಪೂಜೆ ಮಾಡಿದ ತಕ್ಷಣನೇ ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ಫಸ್ಟು ಹೋಗಿ ತಿಂದ್ಬಿಡೋಣ ಅನ್ನೋ ಥರ ಆಗ್ತಾಯಿತ್ತು. ಇವಾಗ ಬೇಗ ಬೇಗನೆ ಒಂದು ಐದು ನಿಮಿಷದಲ್ಲೇ ಎಲ್ಲ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಚಾಪ್ ಮಾಡಿಕೊಂಡು ದೋಸೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ದೋಸೆಗೆ ಉಪ್ಪಿನಕಾಯಿನ ಹಾಕ್ಕೊಂಡು ತಿಂದೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಅದರಲ್ಲೂ ಕೂಡ ಈಗ ರೀಸೆಂಟಾಗಿ ಏನು ಅಂತಂದರೆ ಒಂದು ಲೆಮನ್ ಉಪ್ಪಿನಕಾಯಿನ ತರಿಸ್ಕೊಂಡಿದ್ದೀನಿ. ಇಲ್ಲೇ ಮನೆ ಹತ್ರನೇ ತರಿಸ್ಕೊಂಡೆ. ಸೊ ಅದೊಂಥರ ಟೇಸ್ಟ್ ತುಂಬಾ ಚೆನ್ನಾಗಿದೆ. ನಾನು ಏನೇ ಊಟ ಮಾಡಬೇಕಾದ್ರೂ ಅದು ಉಪ್ಪಿನಕಾಯಿನ ಹಾಕ್ಕೊಂಡು ತಿಂತಿರ್ತೀನಿ. ನಮ್ಮ ಮನೆಯಲ್ಲಿ ಹೇಳ್ತಾರೆ ಜಾಸ್ತಿ ಉಪ್ಪಿನಕಾಯಿ ಎಲ್ಲ ತಿಂದರೆ ಮುಖದಲ್ಲಿ ಪಿಂಪಲ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಆಲ್ಸೋ ನನಗೆ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಆ ಉಪ್ಪಿನಕಾಯಿ ಡಬ್ಬ ನೋಡಿದ ತಕ್ಷಣವೇ ಅನಿಸುತ್ತೆ ಇಲ್ಲ ಉಪ್ಪಿನಕಾಯಿ ತಿನ್ನಬೇಕು ಅಂತ ಅಂದ್ಬಿಟ್ಟು. ಸೊ ಒಂದು ಸ್ವಲ್ಪ ಉಪ್ಪಿನಕಾಯಿನ ಹಾಕ್ಕೊಂಡು ದೋಸೆನ ಹಾಕ್ಕೊಂಡು ಒಂದು ಸ್ವಲ್ಪ ಸೌತೆಕಾಯಿ ಕೂಡ ಮನೆಯಲ್ಲಿ ಇತ್ತಲ್ವ, ಅದನ್ನು ಕೂಡ ಕಟ್ ಮಾಡಿಕೊಂಡು ಈಗ ಕುತ್ಕೊಂಡು ತಿಂಡಿನ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹೊಟ್ಟೆ ಹಸ್ದಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿತ್ತು. ಅಪ್ಪುನ ಕರ್ಕೊಂಬರೋ ಟೈಮ್ ಕೂಡ ಆಗಿತ್ತು ಅಂತ ತಿಂಡಿ ತಿಂದ್ಬಿಟ್ಟು ಅಪ್ಪುನ ಹೋಗಿ ಸ್ಕೂಲಿಂದ ಕರ್ಕೊಂಡು ಬಂದೆ. ಇವಾಗ ಅಪ್ಪುಗೆ ಅಂತ ಅಂದ್ಬಿಟ್ಟು ಪಾಪ್ಕಾರ್ನ್ನ ಮಾಡ್ತಾಯಿದ್ದೀನಿ. ಅವನು ಹಿಂದಿನ ದಿನವೇ ಕೇಳಿದ್ದ, ಪಾಪ ಪಾಪ್ಕಾರ್ನ್ ಮಾಡ್ಕೊಂಡು ಕೊಡಿ ಅಂತ. ಹಿಂದಿನ ದಿನ ಮಾಡಿ ಕೊಡೋದಕ್ಕಾಗಲಿಲ್ಲ. ಇವತ್ತು ಅವನಿಗೆ ಊಟ ಎಲ್ಲ ಮಾಡಿಬಿಡು, ಆಮೇಲೆ ಮಧ್ಯಾಹ್ನ ಹಾಗೆ ನಿನಗೆ ಪಾಪ್ಕಾರ್ನ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸೊ ಇವಾಗ ಮಾಡಿದ್ದು ಕೂಡ ಆಯಿತು. ಒಂದು ಬೌಲಲ್ಲಿ ಹಾಕ್ಕೊಂಡು ಮೇಲ್ಗಡೆ ರೂಮಲ್ಲಿ ಹೋಗಿ ಯಾವುದಾದ್ರೂ ಹೀಗೆ ಶಾರ್ಟ್ ಫಿಲಮೋ ಅಥವಾ ಮೂವೀಸೋ ಏನಾದ್ರು ಹಾಕ್ಕೊಂಡು ನೋಡ್ತಿರ್ತೀನಿ. ಅವನು ಪಾಪ್ಕಾರ್ನ್ ತಿಂದ್ಬಿಟ್ಟು ಮಲ್ಕೊಳ್ತಾನೆ. ಇವಾಗ ಹಾಫ್ ಡೇ ಇರೋದ್ರಿಂದ ಒಂದು ಸ್ವಲ್ಪ ಸ್ಕೂಲಿಂದ ಬಂದಮೇಲೆ ಅವನಿಗೂ ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಇವಾಗ ಟೆಸ್ಟ್ ನಡೀತಾ ಇರೋದ್ರಿಂದ ಒಂದು ಸ್ವಲ್ಪ ಬೇಗ ಬಿಡ್ತಾ ಇದ್ದಾರೆ, ಒಂದು ಹನ್ನೆರಡು ಕಾಲಿಗೆ ಹಾಗೆ. ಇನ್ನು ಬೇರೆ ಟೈಮ್ ಅಂದರೆ ಯೂಶ್ವಲಾಗಿ ಅವನಿಗೆ ಮೂರು ಕಾಲಿಗೆ ಸ್ಕೂಲ್ ಬಿಡೋದು. ಬೆಳಗ್ಗೆ ಹೋದರೆ ಅವನು ಮೂರು ಕಾಲಿಗೆ ಸ್ಕೂಲಿಂದ ಬರೋದು. ಅಲ್ಲಿವರೆಗೂ ಅವನೇನು ಆ ಥರದ್ದೆಲ್ಲ ನಿದ್ದೆ ಮಾಡ್ಬೇಕು ಆ ಥರದ್ದೆಲ್ಲ ಏನೂ ಇರಲ್ಲ. If in case ಅವ್ನಿಗೆ ತುಂಬ ಸುಸ್ತಾಗ್ತಿರುತ್ತೆ ಅಂತಂದರೆ ಬಂದುಬಿಟ್ಟು ಮಲ್ಕೊಳ್ತಾನೆ ಒನ್ ಅವರ್ ಹಂಗೆ. ಬಟ್ ಇವಾಗ ಒಂದು ಸ್ವಲ್ಪ ಬೇಗನೆ ಮನೆಗೆ ಬರ್ತಾನಲ್ವ, ಬೇಗನೆ ಊಟನೂ ಆಗುತ್ತೆ ಒಂದು. ಅದಾದಮೇಲೆ ಅವ್ನು ಏನು ಕೇಳ್ತಾನೆ ನನಗೆ ಅದನ್ನು ಕೂಡ ಮಾಡ್ಕೊಂಡು ಕೊಡೋಕೆ ನನಗೂ ಕೂಡ ಟೈಮ್ ಸಿಗುತ್ತೆ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅದಾದಮೇಲೆ ಅವನ್ನ ಕರ್ಕೊಂಡು ಹೋಗಿ ಮಲಗಿಸ್ತೀನಿ. ಸೊ ಇವತ್ತು ಹೀಗೆ ಟಿ ವಿ ನೋಡಿಕೊಂಡು ಪಾಪ್ಕಾರ್ನ್ ತಿನ್ನೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಬಂದ್ವಿ ರೂಮ್ಗೆ. ಹಾಗೆ ಅವ್ನು ಪಾಪ್ಕಾರ್ನ್ ತಿಂದ್ಬಿಟ್ಟು ಮಲ್ಕೊತಾನೆ ಒಂದು ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು. ಇನ್ನು ನನಗೂ ಕೂಡ ಒಂದು ಸ್ವಲ್ಪ ಕೆಲಸಗಳಿದ್ವು, ಅದನ್ನೆಲ್ಲ ಕೂಡ ನಾನು ಮಾಡಿ ಮುಗಿಸ್ಕೊಂಡೆ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.